ಧಾರವಾಡದಲ್ಲಿ ನಟ ಕಮಲ್ ಹಾಸನ್ ಕನ್ನಡ ಭಾಷೆಯ ಕುರಿತು ನೀಡಿರುವ ವಿವಾದಾತ್ಮಕ ಹೇಳಿಕೆ ಖಂಡಿಸಿ ಹಾಗೂ ಕನ್ನಡಿಗರ ಕ್ಷಮೆ ಕೇಳಬೇಕು ಎಂದು ಆಗ್ರಹಿಸಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಕನ್ನಡದ ಕುರಿತು ಹಗುರವಾಗಿ ಮಾತನಾಡಿ ಕ್ಷಮೆ ಕೇಳದೆ ಮೊಂಡುತನ ತೋರುವ ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆ ಕೇಳದಿದ್ದರೆ ಮುಂದೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಹಿರಿಯ ಸಾಹಿತಿಗಳು, ಚಿಂತಕರು, ಭಾಷಾ ತಜ್ಞರು ಹಾಗೂ Karnataka ವಿದ್ಯಾವರ್ಧಕ ಸಂಘದ ಎಲ್ಲಾ ಪದಾಧಿಕಾರಿಗಳು ಸೋಮವಾರ ಪ್ರತಿಭಟನೆ ನಡೆಸಿ ನಟ ಕಮಲ್ ಹಾಸನ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ಅವಮಾನವಾದರೆ ಸಹಿಸೋದಿಲ್ಲ, ಸಹಿಸೋದಿಲ್ಲ. ಕನ್ನಡ ಭಾಷೆಗೆ ಅವಮಾನವಾದರೆ, ಅವಮಾನವಾದರೆ ಕಮಲ್ ಹಾಸನ ತಮ್ಮ ಹೇಳಿಕೆಯನ್ನು ಕಮಲ್ ಹಾಸನ ಅವರು ಹಿಂಪಡೆಯಬೇಕು. ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆ ಕೇಳಬೇಕು, ಕೇಳಬೇಕು. ಕಮಲ್ ಹಾಸನ ಕನ್ನಡಿಗರ, ಕಮಲ್ ಹಾಸನ ಕನ್ನಡಿಗರನ್ನ, ಕಮಲ್ ಹಾಸನ ಕನ್ನಡಿಗರನ್ನ ಕನ್ನಡ ಭಾಷೆಗೆ ಅವಮಾನವಾದರೆ ಸಹಿಸೋದಿಲ್ಲ, ಸಹಿಸೋದಿಲ್ಲ. ಕನ್ನಡ ಭಾಷೆಗೆ ಅವಮಾನವಾದರೆ ಕಮಲ್ ಹಾಸನ ಹೇಳಿಕೆಯನ್ನು, ಕಮಲ್ ಹಾಸನ ಹೇಳಿಕೆಯನ್ನು ಧಿಕ್ಕಾರ, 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 ಧಿಕ್ಕಾರ. ಕನ್ನಡಿಗರನ್ನ ಕೇಳಬೇಕು, ಕೇಳಬೇಕು. ಕನ್ನಡಿಗರನ್ನ ಕೇಳಬೇಕು, ಕೇಳಬೇಕು. ಬನ್ನಿ ನಮ್ಮ ಸಂಗಡ, ಕನ್ನಡಕ್ಕಾಗಿ ಕೈಯೆತ್ತು, ಕನ್ನಡಕ್ಕಾಗಿ ಕೈಯೆತ್ತು, ನಿಮ್ಮ ಕೈ ಕಲ್ಪವೃಕ್ಷವಾಗುವುದು.
ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂಬಾಳಿಗೆ, ಸಿರಿಗನ್ನಡಂಬಾಳಿಗೆ.
ಕನ್ನಡ ಭಾಷೆ ಪ್ರಮುಖ ಐತಿ ಅನ್ನುವುದ ನಿಮಗ ಮೊದಲ ತಿಳಿಲಿ. ಯಾಕ್ರಿ ಕಮಲ್ರ ಹಿಂಗ್ಯಾಕ ಮಾತಾಡ್ತೀರ್? ನಮ್ಮ ಕನ್ನಡ ತಾಯಿಗೆ ಅವಮಾನ ಯಾಕ ಮಾಡ್ತೀರಿ? ಸಾವಿರಾರು ಭಾಷೆಯೊಳಗ 13 ಭಾಷೆ ಬಾಳ ಮುಖ್ಯ ಅದಾವಂತ ನಿಮಗ ತಿಳಿದಿರಬೇಕ ಅಲ್ರಿ. ಅದ್ರಾಗ ಕನ್ನಡ ಒಂದೈತಿ ತಿಳಿರಿ. ಯಾಕ್ರಿ ಕಮಲ್ರಿ ಹಿಂಗ್ಯಾಕ ಮಾತಾಡ್ತೀರಿ? ನಮ್ಮ ಕನ್ನಡ ತಾಯಿಗೆ ಅವಮಾನ ಯಾಕ ಮಾಡ್ತೀರಿ?
ಇದು ಒಳ್ಳೆಯದಲ್ಲ, ಒಳ್ಳೆಯದಲ್ಲ. ಕನ್ನಡ ಭಾಷೆಗೆ ತನ್ನದೇ ಆದ ವ್ಯಕ್ತಿತ್ವ ಐತಿ, ತನ್ನದೇ ಆದ ಲಿಪಿ ಐತಿ, ಸಾವಿರಾರು ವರ್ಷಗಳ ಇತಿಹಾಸ ಐತಿ. ತಿಳಿರಿ, ತಿಳ್ಕೊಂಡು ನೀವು ಮಾತಾಡಬೇಕು. ಕಮಲ್ ಹಾಸನ್ ಹಿಂಗ್ಯಾಕ ಮಾತಾಡ್ತೀರಿ? ನಮ್ಮ ಕನ್ನಡ ತಾಯಿಗೆ ಅವಮಾನ ಯಾಕ ಮಾಡ್ತೀರಿ? ಉದ್ದಟತನದ ಮಾತು ಬಿಡಿರಿ, ಉದ್ದಟತನದ ಮಾತು ಬಿಡಿರಿ, ಪ್ರೀತಿಯಿಂದ ಮಾತಾಡ್ದು ಕಲೀರಿ. ಕನ್ನಡ ಭಾಷೆ, ತಮಿಳು ಭಾಷೆ, ಯಾವ ಭಾಷೆ ಇದ್ದರೂ ಸರಿಯೇ, ಎಲ್ಲರೂ ಒಂದಂತ ತಿಳ್ಕೊಂಡ ನಡೀರಿ. ಕಮಲ ಹಾಸನರಿಂಗ್ಯಾಕ ನಡಿತೀರಿ? ಇದು ನಿಮಗ ಶೋಭೆ ತರುವಂತದ್ದು ಅಲ್ಲ ರೀ. ಕೋರ್ಟು ಹೇಳಿದಂಗೆ ನೀವು ಕ್ಷಮಾ ಕೇಳಿ, ನಾವು ನೀವು ಒಂದಂತೂ ತಿಳಿದು ನಡೆದರೆ ನೀವು ದೊಡ್ಡವರಾಗತೀರಿ. ಕೂಡಲೇ ನೀವು ಕ್ಷಮಾ ಕೇಳ್ರಿ. ಕಮಲ ಹಾಸನ್ ಹಿಂಗ್ಯಾಕ ಮಾತಾಡ್ತೀರಿ? ನಮ್ಮ ಕನ್ನಡ ತಾಯಿಗೆ ಅವಮಾನ ಮಾಡುವುದ ಬ್ಯಾಡರಿ. ಒಳ್ಳೆಯದಲ್ಲ, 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 ಒಳ್ಳೆಯದಲ್ಲ.
ಹೇಳಿಕೆಯ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಬಹಳ ನ್ಯಾಯಯುತವಾಗಿ ವ್ಯಕ್ತಪಡಿಸಿದ್ದಾರೆ. ಇದನ್ನು ಗಮನಿಸಿ ಕಮಲ್ ಹಾಸನ್ ಅವರು ಇದನ್ನು ಅವರು ಕ್ಷಮೆ ಕೇಳುವುದಲ್ಲ, ಇದು ಸರಿ ಅಂತ ಅಲ್ಲ ಅಂತ ಹೇಳಿ ಅವರು ಒಪ್ಪಿಕೊಂಡು ಒಳ್ಳೆ ತಗೊಳ್ಬೇಕು. ಇವತ್ತು Karnataka ವಿದ್ಯಾವರ್ಧಕ ಸಂಘ ಈ ಎಲ್ಲ ಹಿರಿಯರ ಅನುಭವಿಗಳ ಒಟ್ಟಾಗಿ ಸೇರಿ ನಮ್ಮ ಅಭಿಪ್ರಾಯಗಳನ್ನು ಈ ಒಂದು ಸಭೆಯ ಮೂಲಕ ಇವತ್ತು ವಿದ್ಯಾವರ್ಧಕ ಸಂಘ ಕಮಲ್ ಹಾಸನ್ ಅವರಿಗೆ ನೀಡಿದ್ದೇವೆ. ಇದನ್ನು ಅರ್ಥ ಮಾಡಿಕೊಂಡು ಇವತ್ತು ಅವರು ದೊಡ್ಡ ಮನುಷ್ಯರಾಗಲಿಕ್ಕೆ ಭಾಷೆಯ ಬಗ್ಗೆ ಇಂಥ ಒಂದು ದೇಶದ ಅನೇಕ ಜನರ ಮನಸ್ಸನ್ನು ಒಡೆಯುವ ಕೆಲಸ ಮಾಡದೆ ಈ ಕಾರ್ಯದಲ್ಲಿ ತಾವು ಒಪ್ಪಿಗೆ ತಪ್ಪನ್ನು ಆಗಿದೆ ಅನ್ನುವಂಥದ್ದನ್ನು ಕ್ಷಮೆ ಕೇಳುವುದರ ಮೂಲಕ ಕನ್ನಡ ನಾಡಿಗೆ ಮತ್ತು ಎಲ್ಲ ಜನತೆಗೆ, ಇಡೀ ಭಾರತದ ಎಲ್ಲ ಜನತೆ, ಎಲ್ಲ ಭಾಷೆಗಳ ಸೌಹಾರ್ದತೆಯಿಂದ ನಾವು ಭಾರತವನ್ನು ಮುನ್ನಡೆಸ್ತಾ ಇದ್ದೇವೆ. ಇಂಥ ಒಂದು ಪ್ರಸಂಗದಲ್ಲಿ ಈ ಸಣ್ಣತನ ಮಾಡಿ ಇವತ್ತ ಈ ಒಂದು ಕಾರ್ಯ ಮಾಡ್ತಾ ಇರುವ ಕಮಲ್ ಹಾಸನ್ ಅವರ ವಿಚಾರವನ್ನು ನಾವು ಖಂಡಿಸ್ತಾ ಇದ್ದೇವೆ ಈ ಸಭೆ ಮೂಲಕ ಅಂತ ಹೇಳಿ ನಾನು.
ಇದೇ ಸಂದರ್ಭದಲ್ಲಿ ಸತೀಶ್ ತುರುಮರಿ ಮತ್ತು ಶಂಕರ್ ಹಲ್ಗತ್ತಿ ಮಾತನಾಡಿ, ಕ್ಷಮೆ ಕೇಳುವವರೆಗೂ ನಮ್ಮ ಪ್ರತಿಭಟನೆ ರಾಜ್ಯಾದ್ಯಂತ ನಡೆಯುತ್ತದೆ ಎಂದು ಆಗ್ರಹಿಸಿದರು.
ಇಂದು Karnataka ವಿದ್ಯಾವರ್ಧಕ ಸಂಘ ಕಮಲ್ ಹಾಸನ್ ಅವರ ಹೇಳಿಕೆಯ ಕುರಿತಂತೆ ಇವತ್ತು ಇಡೀ ಧಾರವಾಡದ ಎಲ್ಲ ಸಂಘಟನೆಗಳ ಹಾಗೂ ಎಲ್ಲ ವಿದ್ವಾಂಸರ ಸಾಹಿತಿಗಳ ಕೂಡಿ ಇವತ್ತು ಪ್ರತಿಭಟನಾ ಸಭೆಯನ್ನು ಮಾಡಿದ್ದೀವಿ. ಈ ಪ್ರತಿಭಟನಾ ಸಭೆಯೊಳಗೆ ಕಮಲ್ ಹಾಸನ್ ಅವರು ತಕ್ಷಣ ಕನ್ನಡಿಗರ ಕ್ಷಮೆಯನ್ನು ಕೋರಬೇಕು, ಯಾವುದೇ ಕಾರಣಕ್ಕೂ ಮಂಡತನ ಮಾಡದೇನೆ ಕನ್ನಡಿಗರ ಮನಸ್ಸನ್ನು ವಿಚಲಿತಗೊಳಿಸದೆ, ಅವರ ಮನಸ್ಸನ್ನು ರೋಷಗೊಳಿಸದ ಹಾಗೆ ತಕ್ಷಣ ಕ್ರಮ ಕೈಗೋಬೇಕು, ಆ ನೆಲೆಯನ್ನು ಪ್ರದರ್ಶಿಸಬೇಕು ಅಂತ ಕಮಲ್ ಹಾಸನ್ ಅವರಿಗೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಚಂದ್ರಕಾಂತ್ ಬೆಲ್ಲದವರ ಅಧ್ಯಕ್ಷತೆಯೊಳಗೆ ಧಾರವಾಡದ ಸಮಸ್ತ ಸಂಘಟನೆಗಳು, ಸಮಸ್ತ ಸಾಹಿತಿಗಳು ಇದರೊಳಗೆ ಭಾಗವಹಿಸಿದ್ದಾರೆ. ನಮ್ಮ ಆಗ್ರಹ ಇಷ್ಟೇ, ತಮಿಳರ ಬಗ್ಗೆ ಆಗಲಿ ತಮಿಳ ಭಾಷೆಯ ಬಗ್ಗೆ ಆಗಲಿ ನಮ್ಮ ಯಾವುದೇ ಇದು ಇಲ್ಲ, ಅಪಸ್ವರ ಇಲ್ಲ. ಆದರೆ ಕಮಲ್ ಹಾಸನ್ ಅವರ ಹೇಳಿಕೆ ಬಗ್ಗೆ ನಮ್ಮ ಅಪಸ್ವರ ಮತ್ತು ನಮ್ಮ ರೋಷ. ಆ ಹಿನ್ನೆಲೆ ಒಬ್ಬ ಹಿರಿಯ ನಟ, ಒಬ್ಬ ಶ್ರೇಷ್ಠ ನಟ ಇಂಥ ಒಂದು ಬೇಜವಾಬ್ದಾರಿಯ ಹೇಳಿಕೆಯನ್ನು ಹೇಳಿದ್ರಿಂದ ಇವತ್ತು ಕನ್ನಡ ಜನ ಮನಸ್ಸು ನೋಸ್ಕೊಂಡಿದ್ದಾರೆ. ಆ ಮನಸ್ಸಿಗೆ ಶಾಂತ ಆಗಬೇಕು ಅಂತ ಹೇಳಿದ್ರೆ ಕನ್ನಡಿಗರ ಮನಸ್ಸು ಶಾಂತಗೊಳಿಸಬೇಕು ಅಂತಂದ್ರೆ ಕಮಲ್ ಹಾಸನ್ ಅವರು ತಮ್ಮ ಹೇಳಿಕೆಯನ್ನ ಹಿಂಪಡಿಬೇಕು, ಕನ್ನಡಿಗರ ಕ್ಷಮೆ ಕೋರಬೇಕು ಅಂತ ನಾವು ಒತ್ತಾಸಪೂರ್ವಕ ಆಗ್ರಹಿಸ್ತೇವೆ.
ನೀಡಿದ ಹೇಳಿಕೆ, ನೀಡುತ್ತಿರೋ ಹೇಳಿಕೆ ಕನ್ನಡಿಗರಿಗೆ ಮನಸ್ಸಿಗೆ ಬಹಳ ನೋವನ್ನುಂಟು ಮಾಡ್ತಾ ಇದ್ದಾರೆ. ಇತಿಹಾಸವೇ ಗೊತ್ತಿಲ್ಲದಂಥವರು, ಅವರೊಬ್ಬರು ಚಿತ್ರನಟರು, ಚಿತ್ರರಂಗಕ್ಕಾಗಿ ಅವರು ಉಳ್ಕೋಬೇಕು. ಭಾಷೆಗೆ ಕನ್ನಡ ಮನಸ್ಸನ್ನು ಕಲಕಬಾರ್ದು. ಯಾಕಂದ್ರೆ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ. ಇಡೀ ತಮಿಳ ವಿದ್ವಾಂಸರಾಗಲಿ, ಕನ್ನಡ ವಿದ್ವಾಂಸರಾಗಲಿ, ಭಾಷಾ ತಜ್ಞರಾಗಲಿ ಏನು ಹೇಳ್ತಾರಂತಂದ್ರೆ, ತಮಿಳು ಮತ್ತು ಕನ್ನಡ ಎರಡು ದ್ರಾವಿಡ ಭಾಷೆಯಿಂದ ಹುಟ್ಟ್ಯಾವು, ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿಲ್ಲ ಅಂತೇಳಿ ಕನ್ನಡ ಎಲ್ಲ ಭಾಷಾ ವಿದ್ವಾನಿಗಳು ಹೇಳ್ತಾ ಇದ್ದಾರೆ. ಇದರಿಂದ ನಮ್ಮ ಕನ್ನಡ ಭಾಷೆಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ. ನ್ಯಾಯಾಲಯ ಹೇಳಿದರು ಮತ್ತು ಇಷ್ಟೆಲ್ಲ ವಿದ್ವಾಂಸರು Karnataka ಎಲ್ಲ ರಾಜ್ಯದ ಜನತೆ ಅವರಲ್ಲಿ ಹೇಳಿದರು ಸಹ ಅವರು ಕ್ಷಮಾಪಣೆಯನ್ನು ಕೇಳ್ಕೋತಾ ಇಲ್ಲ. ಇನ್ನು ಅದೇ ದಾರಿ ಒಳಗೆ ಹೊಂಟಾರ. ಇದು ಅವರ ವ್ಯಕ್ತಿತ್ವಕ್ಕೆ ಸರಿಯಲ್ಲ. ಯಾಕಂದ್ರೆ ಇಡೀ ದೇಶದೊಳಗೆ ಅವರೊಬ್ಬ ಒಳ್ಳೆಯ ನಟರಂತೇಳಿ ಎಲ್ಲ ಭಾಷೆಗಳನ್ನು, ಜಾತಿಗಳನ್ನು ಮಿಕ್ಕಿ ಅವರನ್ನು ಎಲ್ಲ ಜನರು ಅಪ್ಕೊಂಡಾರ. ಅವರು ಅದಕ್ಕೆ ಎಲ್ಲ ರೀತಿಯೂ ಎಲ್ಲರಿಗೂ ಅವರು ಪ್ರೀತಿಯನ್ನು ಹಂಚಬೇಕು, ದುಃಖವನ್ನು ಕೊಡಬಾರ್ದು. ಆದರೆ ಇವತ್ತು ಅವರು ಯಾವ ಉದ್ದೇಶದಿಂದ ಕನ್ನಡಿಗರಿಗೆ ಈ ರೀತಿ ದುಃಖವನ್ನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ನಮ್ಮ ಹೋರಾಟ ಕಮಲ್ ಹಾಸನನ ವಿರುದ್ಧವೇ ವಿನ ಯಾವ ತಮಿಳಿನಲ್ಲ, ತಮಿಳು ಭಾಷೆಗಲ್ಲ. ಕಮಲ್ ಹಾಸನ್ ಅವರ ಹೇಳಿಕೆಗೆ ಕಮಲ್ ಹಾಸನ್ ಅವರ ವಿರುದ್ಧ ನಮ್ಮ Karnataka ವಿದ್ಯಾವರ್ಧಕ ಸಂಘ ಹೋರಾಟವನ್ನು ಮಾಡ್ತಾ ಇದೆ. ಮತ್ತು ಮುಂದವರು ಕ್ಷಮಾಪಣೆಯನ್ನು ಅವರು ಕೇಳ್ಕೊಳ್ಳಿಲ್ಲ ಅಂತಂದ್ರೆ ನಮ್ಮ ವಿದ್ಯಾವರ್ಧಕ ಸಂಘದ ಉಗ್ರ ಹೋರಾಟಕ್ಕೆ ಅವರು ಎದುರಿಸಬೇಕಾಗ್ತದೆ. Karnataka ವಿದ್ಯಾವರ್ಧಕ ಸಂಘ ಯಾವುದೇ ವಿಷಯವನ್ನು ಒಮ್ಮೆ ಎತ್ಕೊಂಡ್ರೆ ಮುಗಿದು ಹೋತು, ಅದು ಅಂತ್ಯ ಆಗುವವರೆಗೂ ವಿದ್ಯಾವರ್ಧಕ ಸಂಘ ಬಿಡಂಗಿಲ್ಲ. ಇನ್ನು ಸರ್ಕಾರವೂ ಸಹ ಕಮಲ್ ಹಾಸನ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು. ಮುಂದೆ ಅವ್ರಿಗೆ ನಾವು ಏನು ಗುರು ಕೊಟ್ಟೇವಿ, ಆ ಗುರುವಿನೊಳಗೆ ಅವರು ಕ್ಷಮಾಪಣೆ ಕೇಳಿಲ್ಲ ಅಂತಂದ್ರೆ ಮುಂದೆ ಮತ್ತೆ ನಾವು ನಮ್ಮ ಚಳವಳಿಯನ್ನು ರಾಜ್ಯವ್ಯಾಪ್ತಿಯಾಗಿ ನಾವು ಹರಡಿಸ್ತೀವಿ. ಯಾಕಂದ್ರೆ ಕನ್ನಡ ಭಾಷೆಗೆ ನೆಲಕ್ಕೆ ಜಲಕ್ಕೆ ಕುತ್ತು ಬಂದ್ರೆ, ಅಪಮಾನ ಆದ್ರೆ ವಿದ್ಯಾವರ್ಧಕ ಸಂಘ ಎಂದು ಸುಮ್ಮನೆ ಕುಂಡ್ರಂಗಿಲ್ಲ. ಕನ್ನಡ ಭಾಷೆ ನೆಲ ಜಲ ರಕ್ಷಣೆಗಾಗಿ ಹುಟ್ಟಿದಂಥ ಈ ಸಂಸ್ಥೆ ಮುಂದೆ ನಾವು ಕೊಟ್ಟಂಥ ಗುಡುವಿನೊಳಗೆ ಕಮಲ್ ಹಾಸನ್ ಅವರು ಕ್ಷಮಾಪಣೆ ಕೇಳದೆ ಹೋದ್ರೆ ಮತ್ತು ನಾವು ರಾಜ್ಯವ್ಯಾಪ್ತಿ ಹೋರಾಟವನ್ನು ನಾವು ಮಾಡ್ತೇವೆ. ಮುಂದೆ ಇದು ದೇಶವ್ಯಾಪ್ತಿ ಕನ್ನಡಿಗರ ಹೋರಾಟವನ್ನು ಕಮಲ್ ಹಾಸನ್ ಎದುರಿಸಬೇಕಾಗ್ತದೆ ಅಂತ ತಮ್ಮ ಮುಖಾಂತರ ಅವ್ರಿಗೆ ಹೇಳಲು ಇಚ್ಛೆ ಪಡ್ತೇನೆ.
ಧಾರವಾಡದ ಸಮಸ್ತ ಸಂಘಟನೆಗಳ ಸಾಹಿತಿಗಳ ಚಿಂತಕರ ಪರವಾಗಿ ಸನ್ಮಾನ್ಯ ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಆ ಮನವಿಯ ಸಾರಾಂಶವನ್ನು ತಮ್ಮ ಮುಂದೆ ಸಾದರಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಿಷಯ: ತಮಿಳುನಾಡಿನ ಹಿರಿಯ ನಟ ಕಮಲ್ ಹಾಸನ್ ಅವರ ಬೇಜವಾಬ್ದಾರಿಯಿಂದ ಮತ್ತು ಅತಿರೇಕದ ವರ್ತನೆ ಖಂಡಿಸಿ ಪ್ರತಿಭಟನಾ ಹೇಳಿಕೆ. ಹಿರಿಯ ನಟ ಕಮಲ್ ಹಾಸನ್ ಅವರು ಸಭೆಯೊಂದರಲ್ಲಿ ತಮಿಳು ಮತ್ತು ಕನ್ನಡ ಭಾಷೆಯ ಕುರಿತು ಸಾಂದರ್ಭಿಕವಾಗಿ ಮಾತನಾಡುತ್ತಾ, ತಮಿಳು ಕನ್ನಡ ಭಾಷೆಯ ಉಗಮಕ್ಕೆ ಕಾರಣವಾಗಿದ್ದು ತಾಯಿ ಮಗುವಿನ ಸಂಬಂಧ ಎಂದು ಹೇಳಿ ವಿವಾದ ಸೃಷ್ಟಿಸಿದರು. ಇವರ ಹೇಳಿಕೆ ಕುರಿತಂತೆ ನಾಡಿನಾದ್ಯಂತ ಪ್ರತಿಭಟನೆ ಖಂಡನೆಗಳು ನಡೆಯುತ್ತಲೇ ಇವೆ. Karnataka ಉಚ್ಚ ನ್ಯಾಯಾಲಯವು ಭಾವನೆಗಳ ಜೊತೆ ಚೆಲ್ಲಾಟವಾಡುವುದನ್ನು ಯಾರೂ ಮಾಡಬಾರದು. ತಮಿಳು ಮತ್ತು ಕನ್ನಡ ಭಾಷೆಯ ಇತಿಹಾಸ ಕ್ರಿಸ್ತಪೂರ್ವ ಎಂಬುದು ಎಲ್ಲರಿಗೂ ತಿಳಿದ ಸಂಗತಿಯೇ. ಹೀಗಿದ್ದಾಗ ಕಮಲ್ ಹಾಸನ್ ಅವರು ತಮ್ಮ ಮಾತಿಗೆ ಕ್ಷಮೆ ಕೇಳಿ ಆದ ಪ್ರಮಾದವನ್ನು ಸರಿಪಡಿಸುವುದನ್ನು ಬಿಟ್ಟು ಮೊಂಡುವಾದ ಮಾಡುತ್ತಾ ಕನ್ನಡಿಗರ ಭಾವನೆಗಳನ್ನು ಕೆಣಕುವ ಕಾರ್ಯ ಮಾಡಲು ಹೊರಟಿರುವುದನ್ನು Karnataka ವಿದ್ಯಾವರ್ಧಕ ಸಂಘ ಮತ್ತು ಧಾರವಾಡದ ಸಾಹಿತಿಗಳು, ಭಾಷಾ ಸಂಶೋಧಕರು, ವಿದ್ವಾಂಸರು, ಹೋರಾಟಗಾರರು ಉಗ್ರವಾಗಿ ಈ ಮೂಲಕ ಖಂಡಿಸುತ್ತಿದ್ದೇವೆ. ಕನ್ನಡಿಗರು ಸದಾ ಶಾಂತಿಯ ಬದುಕನ್ನು ಬಯಸುವವರು. ಎಲ್ಲ ಭಾಷೆಗಳನ್ನು ಗೌರವ.
ಎಲ್ಲರಿಗೂ ನಮಸ್ಕಾರ. ಈ ತಮ್ಮ ಮನವಿಯನ್ನು ಮಾನ್ಯ ರಾಜ್ಯಪಾಲರು ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ತಲುಪಿಸುತ್ತೇನೆಂದು ಈ ಮೂಲಕ ತಿಳಿಸ್ತೇನೆ. ಧನ್ಯವಾದ.
ಧನ್ಯವಾದಗಳು ಮೇಡಮ್.
ಪ್ರತಿಭಟನೆಯಲ್ಲಿ Karnataka ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಚಂದ್ರಕಾಂತ ಬೆಲ್ಲದ, ಹಿರಿಯ ಸಾಹಿತಿ ವೀರಣ್ಣ ರಾಜೂರ, ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ಲಿಂಗರಾಜ ಅಂಗಡಿ, ಡಾಕ್ಟರ್ ಆನಂದ ಪಾಂಡುರಂಗಿ, ಶಂಕರ ಹಲಗತ್ತಿ, ಡಿಎಂ ಹಿರೇಮಠ, ಹೇಮಾ ಪಟ್ಟಣಶೆಟ್ಟಿ, ಸತೀಶ ತುರಮರಿ, ಪಿಎಚ್ ನೀರಲ್ಕೇರಿ ಸೇರಿದಂತೆ ಇತರರು ಇದ್ದರು.